ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರಕಾಂಡಕ್ಕೆ ಸ್ವಾಗತ. ಆಂಜನೇಯನು ಶರಧಿಯನ್ನು ದಾಟಿ ಲಂಕೆಗೆ ಹೋಗಿ ಸೀತಾದೇವಿಯನ್ನು ಕಂಡು ಆಕೆಗೆ ಸಮಾಧಾನವನ್ನು ಹೇಳಿ ರಾಕ್ಷಸರಿಗೂ ರಾವಣನಿಗೂ ಬುದ್ಧಿ ಕಲಿಸಿ ಲಂಕೆಯನ್ನೇ ದಹಿಸಿ ಶ್ರೀರಾಮನ ಬಳಿಗೆ ಹಿಂದಿರುಗಿ ಸೀತಾದೇವಿಯ ಕ್ಷೇಮವನ್ನು ತಿಳಿಸಿದ್ದಾನೆ. ಸೀತಾದೇವಿಯು ಶ್ರೀರಾಮನು ಬಂದು ತನ್ನನ್ನು ಬಿಡುಗಡೆಗೊಳಿಸುವನು ಎಂಬ ಉತ್ಸುಕತೆಯಲ್ಲಿ ಇರುವಳು ಎಂದು ತಿಳಿದ ನಂತರ ಶ್ರೀರಾಮನು ಸುಗ್ರೀವನನ್ನು ಕರೆದು ಹೇಳುತ್ತಾನೆ, ಲಂಕೆಗೆ ಹೊರಗಲು ಹೋಗಲು ಏರ್ಪಾಡುಗಳನ್ನು ಮಾಡು, ಇನ್ನೇಕೆ ತಡ, ಕೂಡಲೇ ವಾನರರಿಗೆ ಅಪ್ಪಣೆ ಮಾಡು. ಭಗವಂತನ ಈ ಲೀಲೆಯನ್ನು ಕಂಡು ದೇವತೆಗಳು ಆಕಾಶದಿಂದ ಹೂಮಳೆಗರೆದು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಕೂಡಲೇ ಕಪಿರಾಜ ಸುಗ್ರೀವನು ತನ್ನ ಸೇನಾಪತಿಗಳನ್ನು ಕರೆಸಿದನು. ವಿವಿಧ ಬಣ್ಣಗಳಿಂದ ಕೂಡಿದ ಅಪಾರ ಬಲಸಂಪನ್ನರಾದ ವಾನರ ಭಲ್ಲೂಕಗಳ ಸಮೂಹಗಳು ಬಂದವು. ಆ ವಾನರ ಭಲ್ಲೂಕ ಸೈನಿಕರು ಶ್ರೀರಾಮಚಂದ್ರನ ಚರಣ ಕಮಲಗಳಿಗೆ ನಮಸ್ಕರಿಸಿದರು. ಮಹಾಬಲರಾದ ಅವರು ಹುಂಕಾರ ಮಾಡುವರು. ಶ್ರೀರಾಮನು ಆ ಕಪಿ ಕಟಕವನ್ನು ನೋಡಿದನು. ತನ್ನ ರಾಜೀವ ನಯನಗಳಿಂದ ಅವರತ್ತ ಕೃಪಾದೃಷ್ಟಿಯನ್ನು ಬೀರಿದನು. ಶ್ರೀರಾಮನ ಕೃಪಾಬಲವನ್ನು ಪಡೆದ ವಾನರರು ರೆಕ್ಕೆಗಳು ಮೂಡಿದ ಮಹಾಪರ್ವತಗಳಂತಾದರು. ಆಗ ಶ್ರೀರಾಮಚಂದ್ರನು ಹರ್ಷಿತನಾಗಿ ಪ್ರಯಾಣ ಬೆಳೆಸಿದನು. ಅನೇಕ ಶುಭ ಶಕುನಗಳು ಎದುರಾದವು. ಯಾರ ಕೀರ್ತಿಯು ಸರ್ವ ಮಂಗಳಮಯವೋ ಅಂತಹವನ ಪ್ರಯಾಣ ವೇಳೆಯಲ್ಲಿ ಶುಭ ಶಕುನಗಳಾಗುವುದು ಸಹಜವೇ. ಪ್ರಭುವಿನ ಪ್ರಸ್ಥಾನವು ಜಾನಕಿಯ ವಾಮಾಂಗವೋ ಅದುರಿದುದರಿಂದ ಅವಳಿಗೆ ಸಾರಿ ಹೇಳುವಂತಿತ್ತು. ಜಾನಕಿಗೆ ಶುಭ ಶಕುನಗಳಾದಂತೆ ರಾವಣನಿಗೆ ಅಪಶಕುನಗಳಾದವು. ಸೇನೆಯು ಮುಂದುವರಿಯುವುದನ್ನು ಯಾರು ವರ್ಣಿಸಬಲ್ಲರು? ಅಸಂಖ್ಯ ವಾನರ ಭಲ್ಲೂಕ ವೀರರು ಭಯಂಕರವಾಗಿ ಗರ್ಜಿಸುತ್ತಿದ್ದರು. ಈ ವಾನರ ಭಲ್ಲೂಕಗಳಿಗೆ ನಖಗಳೇ ಆಯುಧಗಳು. ಈ ಭಲ್ಲೂಕ ವಾನರ ವೀರರು ವೃಕ್ಷಗಳನ್ನು ಪರ್ವತಗಳನ್ನು ಹೊತ್ತುಕೊಂಡು ಕೆಲವರು ಆಕಾಶ ಮಾರ್ಗದಿಂದಲೂ ಕೆಲವರು ಭೂಮಾರ್ಗದಿಂದಲೂ ಹೋಗುತ್ತಿದ್ದರು. ಅವರು ಸಿಂಹದಂತೆ ಗರ್ಜಿಸುತ್ತಿದ್ದರು. ಅವರ ಚಲನೆಯಿಂದ ಗರ್ಜನೆಯಿಂದ ದಿಗ್ಗಜಗಳು ಚಲವಿಚಲಿತರಾಗಿ ಘೀಲಿಡುತ್ತಿದ್ದವು. ದಿಗ್ಗಜಗಳು ಘೀಲಿಡುತ್ತಿದ್ದವು. ಭೂಮಿ ಅಲುಗಾಡತೊಡಗಿತು. ಪರ್ವತಗಳು ಚಲಿಸಿದವು. ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಗಂಧರ್ವರು, ಸುರರು, ನರರು, ಮುನಿಗಳು, ನಾಗಗಳು, ಕಿನ್ನರರು ಇವರೆಲ್ಲರೂ ತಮ್ಮ ದುಃಖ ತೊಲಗಿತು ಎಂದು ಹರ್ಷಿತರಾದರು. ಕೋಟಿ ಕೋಟಿ ವಿಕಟ ಮರ್ಕಟ ಭಟರು ಗರ್ಜಿಸುತ್ತಾ ಧಾವಿಸುತ್ತಿದ್ದರು. ಬಲಶಾಲಿಯೂ ಪ್ರತಾಪಶಾಲಿಯೂ ಆದ ಶ್ರೀರಾಮಚಂದ್ರನಿಗೆ ಜಯವಾಗಲಿ ಎಂದು ಎಲ್ಲರೂ ಕೂಗುತ್ತಾ ಅವನ ಗುಣಗಳನ್ನು ಹಾಡುತ್ತಿದ್ದರು.
ಸರ್ವಶ್ರೇಷ್ಠನು ಸರ್ವಾಧಿಪತಿ ಸರ್ಪಾಧಿಪತಿಯಾದ ಆದಿಶೇಷನು ಕೂಡ ಆ ಸೇನಾ ಭಾರವನ್ನು ತಡೆಯಲಾರದೆ ಹೋದನು. ಅವನು ಮತ್ತೆ ಮತ್ತೆ ವಿಹ್ವಲನಾಗುತ್ತಿದ್ದನು. ಪುನಃ ಪುನಃ ಕೂರ್ಮನ ಕಠೋರವಾದ ಬೆನ್ನನ್ನು ಹಲ್ಲಿನಿಂದ ಹಿಡಿದುಕೊಳ್ಳುತ್ತಿದ್ದನು. ಹೀಗೆ ಮಾಡುವಾಗ ಆತನು ಶ್ರೀರಾಮಚಂದ್ರನ ಸುಂದರ ಪ್ರಸ್ಥಾನ ಯಾತ್ರೆಯ ಪವಿತ್ರ ಕಥೆಯನ್ನು ಆದಿಕೂರ್ಮನ ಬೆನ್ನಿನ ಮೇಲೆ ಬರೆಯುತ್ತಿರುವನೋ ಎನ್ನುವಂತಿತ್ತು. ಈ ವಿಧವಾಗಿ ಪ್ರಯಾಣ ಬೆಳೆಸಿ ಕೃಪಾ ನಿಧಾನನಾದ ಶ್ರೀರಾಮನು ಸಮುದ್ರ ತೀರವನ್ನು ಸೇರಿದನು. ಅಸಂಖ್ಯಾತ ವಾನರ ಭಲ್ಲೂಕ ವೀರರು ಅಲ್ಲಲ್ಲಿ ಹಣ್ಣು ಹಂಪಲು ತಿನ್ನತೊಡಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.